ಹರೇ ಶ್ರೀನಿವಾಸ, ಹೇಗಿದ್ದೀರೆಲ್ಲರೂ? ಇವತ್ತು ನೋಡಿ ಪ್ರತಿಷ್ಠಾಪನೆಗೊಂಡ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆಗೊಂಡಂತಹ ರಾಮಲಲ್ಲನ ಮೂರ್ತಿದ ಸ್ಕ್ರೀನ್ಶಾಟ್ ತೆಗೆದು ಹಾಕ್ತಾ ಇದ್ದೀನಿ, ನೀವು ನೋಡ್ಬೋದು. ಎಷ್ಟು ಚೆನ್ನಾಗಿ ಕಾಣ್ತಿದ್ದಾನಲ್ವಾ, ಅದ್ಭುತವಾದ ಮೂರ್ತಿ ಅನ್ನಿಸ್ತು. ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ಸಲ್ಲಿ ತಿಳಿಸಿ. ನಾನು ಲೈವ್ ಎಲ್ಲ ಕಂಪ್ಲೀಟಾಗಿ ನೋಡಿದೆ. ಆಮೇಲೆ ನಮ್ಮ ಮನೆ ಹತ್ತಿರ ಮುಚ್ಚುಕೊಳ್ಳೋ ದೇವಸ್ಥಾನದಲ್ಲಿ ರಾಮ ತಾರಕ ಮಂತ್ರದ್ದು ಹೋಮ ಇತ್ತು, ನೀವು ಕಾಣ್ಬೋದು. ಇದು ಮಂಡಲ. ಸಂಜೆ ದೀಪೋತ್ಸವ ಇದೆ ನೋಡಿ. ಇದು ಹೋಮ ನಡೀತಾ ಇರುವಂಥದ್ದು. ಆಮೇಲೆ ಡೀಟೇಲಾಗಿ ವಿಡಿಯೋ ಹಾಕ್ತಾ ಇದ್ದೀನಿ. ಇವತ್ತಿನ Shrikrishna ಮತ್ತು ಮುಖ್ಯಪ್ರಾಣದೇವರ ಅಲಂಕಾರನ ನೋಡ್ಕೊಂಡು ಬನ್ನಿ. ಇದು ಭೋಜನ ಶಾಲೆ ಆಂಜನೇಯ ಅಲಂಕಾರ ನೋಡ್ಕೊಂಡು ಬನ್ನಿ. ಮಧ್ವಾಚಾರ್ಯರು, ಸುಬ್ರಹ್ಮಣ್ಯ ಗುಡಿ. ಆನಂತರ ಶ್ರೀಗಳವರ ಕೈಯಿಂದ ಕೈಯಲ್ಲಿ ಮಂಗಳಾರತಿನ ಕೂಡ ನೋಡ್ಕೊಂಡು ಬನ್ನಿ. ಚಿಕ್ಕ ಶ್ರೀಗಳು ಪ್ರದಕ್ಷಿಣೆ ಬರ್ತಾ ಇದ್ದಾರೆ. ಆಮೇಲೆ ಇಪ್ಪತ್ನಾಲ್ಕು ಗಂಟೆ ಭಜನಾ ಪ್ರೋಗ್ರಾಮ್ ಇತ್ತು, ಅದನ್ನ ಇನಾಗ್ರೇಟ್ ಮಾಡ್ತಾ ಇದ್ದಾರೆ, ನೋಡ್ಬೋದು. ಇನಾಗ್ರೇಷನ್ ಮಾಡ್ತಾ ಇದ್ದಾರೆ ನೋಡಿ. ಈಗ ಹೋಮದ ಬಗ್ಗೆ ನೋಡ್ಕೊಂಬರೋಣ. ಇದಾದ ನಂತರ ಮುಚ್ಚಲಕೋಡು ದೇವಸ್ಥಾನದಲ್ಲಿ ಎಲ್ರಿಗೂ ಊಟ ಇತ್ತು. ಒಂದು ಸಾವಿರಕ್ಕಿಂತ ಮೇಲೆ ಜನ ಬಂದಿದ್ದರು. ಟಿ ವಿ ಪರದೆಯಲ್ಲಿ ಕೂಡ ತೋರಿಸ್ತಾ ಇದ್ದರು ರಾಮ ಮೂರ್ತಿಯ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು. ಆನಂತರ ಊಟ ಎಲ್ಲ ಇತ್ತು. ಆರ್ ಎಸ್ ಎಸ್ ಅವರು ಮಾಡಿಸ್ಕೊಟ್ಟಿರುವಂಥದ್ದು ಇದು.
ಎಷ್ಟು ಜನ ಬಂದ ಬ್ರಾಹ್ಮಿನ್ಸೇ ಎಷ್ಟು ಜನ ಬಂದಿದ್ದಾರೆ ನೀವು ಕಾಣ್ಬೋದು. ಆನಂತರ ಅಲ್ಲಿ ಕಲ್ಯಾಣ ಮಂಟಪದ ಅಲ್ಲಿ ಎಲ್ರಿಗೂ ಊಟ ಇತ್ತು ನೋಡಿ. ಅನ್ನ, ಪಲ್ಯ, ಕೋಸಂಬರಿ, ಚಿತ್ರಾನ್ನ, ಉಪ್ಪು ಉಪ್ಪಿನಕಾಯಿ, ನೆಕ್ಸ್ಟು ಸಾರು, ಸಾಂಬಾರು, ಒಂದು ಸ್ವೀಟು ಲಾಡು ಮತ್ತು ಪಾಯಸ ಇತ್ತು. ಇದು ನೋಡಿ ಬೆಳಗ್ಗೆ ನಾನು ಇಡ್ಲಿ ಮಾಡಿರುವಂಥದ್ದು. ಚಿಕ್ಕ ರವೆದು ಇಡ್ಲಿ ಮಾಡಿದೆ. ನಾನು ಯಾವ ಥರ ಮಾಡೋದು ಅಂತ ಕಂಪ್ಲೀಟ್ ತೋರಿಸಿಲ್ಲ ನಾನು. ನೋಡಿ ಲೋಟಕ್ಕೆ ಗ್ರೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಆನಂತರ ನೋಡಿ ಇದು ಹಿಟ್ಟು ಕಲಸಬೇಕಿದ್ರೆ ಹಾಂ ನೋಡಿ ಇದು ಕೋಸಂಬರಿನ ಕೋಸಂಬರಿಗೆ ಹೆಸರು ಕಾಳು ನೆನೆಸಿಟ್ಟಿದ್ದೆ. ಹೆಸರು ಕಾಳು ಮತ್ತು ಸೌತೆಕಾಯಿ ಕೋಸಂಬರಿಗೆ. ಅನ್ನ ನಾನು ಮುಂಚಿನ ಹೊತ್ತು ಏನೆಲ್ಲ ರೆಡಿ ಮಾಡಿಟ್ಟಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಒಲೆ ಉರಿಸಿ ನೋಡಿ ಇಡ್ಲಿಗೆ ಪಾತ್ರೆ ಇಟ್ಟಿದ್ದೀನಿ ನೀರು ಕುದಿಯೋಕ್ಕೆ. ನೀರು ಕುದ್ದ ನಂತರನೇ ಅವತ್ತು ಇಡ್ಲಿ ಪಾತ್ರೆ ಇಡಬೇಕು. ಆಮೇಲೆ ಇದು ಮಗಚಬೇಕಿದ್ರು ಅಷ್ಟೇ ಸಿಕ್ಕಾಪಟ್ಟೆ ಮಗಚಬಾರ್ದು, ಅದರಲ್ಲಿ ಏರೇಷನ್ ಆಗಿರುತ್ತೆ, ಅಂದರೆ ಗಾಳಿ ಗುಳ್ಳೆಗಳು ಬಂದಿರುತ್ತೆ ಹಿಟ್ಟಲ್ಲಿ. ಅದು ಆರಿ ಹೋದರೆ ಇಡ್ಲಿ ಗಟ್ಟಿಯಾಗುತ್ತೆ. ಮೆತ್ತಗೆ ಮೆತ್ತಗೆ ತೆಗೆದು ಹಾಕೋಬೇಕು. ತೀರಾ ಗಟ್ಟಿ ಹಿಟ್ಟು ಮಾಡಿದರೆ ಸ್ವಲ್ಪ ಮಗುಚಿದ್ರೆ ನಡೆಯುತ್ತೆ. ನೋಡಿ ಹಿಟ್ಟು ತುಂಬ ಗಟ್ಟಿ ಇರಲಿಲ್ಲ, ಆದ ಕಾರಣ ತುಂಬ ಮೃದುವಾಗಿ ಬಂದಿತ್ತು ಇಡ್ಲಿ. ರವೆ ಇಡ್ಲಿ ಆದ ಕಾರಣ ತುಂಬ ಯಾವ ಥರ ಮಾಡಿದರೂ ತುಂಬ ಚೆನ್ನಾಗಿ ಬರುತ್ತೆ. ಮೀಡಿಯಮ್ ರವೆದು ಇಡ್ಲಿ ಮಾಡಿರುವಂಥದ್ದು. ಇದೇ ಥರ ಬನ್ಸಿ ರವೆದು ಮಾಡಲಿಕ್ಕಾಗತ್ತೆ. ನಾನು ಅಳತೆ ಬಾಯಲ್ಲಿ ಹೇಳ್ತಾ ಹೋಗ್ತೇನೆ. ಒಂದು ವಾಟಿ ಉದ್ದುಗೆ ಒಂದು ಚಮಚೆ ಮೆಂತೆ, ಒಂದು ಚಮಚೆ ಅವಲಕ್ಕಿ ಮತ್ತು ಒಂದು ಚಮಚೆಯಷ್ಟು ಸಾಬುದಾನ ಅಂದರೆ ಸಾಬಕ್ಕಿ ಹಾಕಿದ್ದೆ. ಇದು ಒಟ್ಟಿಗೆ ಕಡಿದುಕೊಂಡು ಆನಂತರ ಒಂದು ಅಳತೆ ಉದ್ದಿಗೆ ನಾಲ್ಕು ಅಳತೆಯಷ್ಟು ರವೆ ನಾವು ಹಾಕ್ಬೋದು. ಇದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಸ್ವಲ್ಪ ಮಾಡಿದೆ. ಆನಂತರ ನಮಗೆ ಇವತ್ತೇನು ಗೊತ್ತಾ, ಎರಡು ಹೊತ್ತು ನಾವು ತಿಂಡಿಯೇ ತಿನ್ನಬೇಕಾಗ್ತದೆ, ಸ್ವಲ್ಪ ಜಾಸ್ತಿ ಮಾಡಿರ್ತೀವಿ ನಾವು ಮನೆಯಲ್ಲಿ. ನೀವು ಯಾವ ಥರ ರಾಮನ ಪ್ರತಿಷ್ಠಾಪನೆ ಪ್ರೋಗ್ರಾಮ್ ಮಾಡಿದ್ದೀರಾ ಅಂತ ಅದನ್ನೂ ನನಗೆ ಕಮೆಂಟ್ಸಲ್ಲಿ ಹೇಳಿ. ಇನ್ನು ಈಗ ಇಲ್ಲಿ ಸಂಜೆ ದೀಪೋತ್ಸವ ಎಲ್ಲ ಇದೆ, ಉಡುಪಿಯಲ್ಲೂ ಇದೆ, ನಮ್ಮ ದೇವಸ್ಥಾನದಲ್ಲಿದೆ. ನೋಡಿ ಬೇಯಕ್ಕೆ ಇಟ್ಟಾಯ್ತು ಅದನ್ನ. ಆನಂತರ ಕೋಸಂಬರಿ ಮಾಡ್ತಾಯಿದ್ದೀನಿ, ಕಾಣ್ಬೋದು. ಸ್ವಲ್ಪ ಫಾಸ್ಟ್ ಫಾರ್ವರ್ಡಲ್ಲೇ ತೋರಿಸ್ತಾ ಇರ್ತೀನಿ, ಯಾಕಂದರೆ ತುಂಬ ಸಲ ತೋರಿಸಿದ್ದೀನಿ. ಸಿಪ್ಪೆ ತೆಗೆದು ನೀಟಾಗಿ ಕುಚ್ಕೊಂಡು ಅದಕ್ಕೆ ಉಪ್ಪು, ಸ್ವಲ್ಪ ಇಂಗು, ಆನಂತರ ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ಎಲ್ಲ ಹಾಕಿ ಹೆಸರು ಕಾಳು ಹಾಕಿದರೆ ಕೋಸಂಬರಿ ರೆಡಿಯಾಗಿಬಿಡುತ್ತೆ. ಸ್ವಲ್ಪ ಹೆಸರನ್ನು ಶುಂಠಿ ಹಾಕ್ಕೊಂಡಿದ್ದೆ. ನನ್ನ ತಮ್ಮನ ಹೆಂಡತಿ ಹೇಳಿದ್ಲು ನನಗೆ ಶುಂಠಿ ಹಾಕಲೆ ಚೆನ್ನಾಗಾಗುತ್ತೆ ಅಂತ, ಅದಕ್ಕೆ ಹಾಕ್ಕೊಂಡಿದ್ದೀನಿ. ನೋಡ್ಬೋದು ತುಂಬ ಚೆನ್ನಾಗಿ ಬಂದಿತ್ತು. ನಾನು ಇಷ್ಟು ತನಕ ಶುಂಠಿ ಒಂದು ಹಾಕ್ತಾ ಇರಲಿಲ್ಲ ಕೋಸಂಬರಿಗೆ. ನೋಡಿ ನಮ್ಮ ಮನೆಯಲ್ಲೇ ಆದಂತಹ ನಿಂಬೆಹಣ್ಣು ಇದು. ಒಂದು ಐದಾರು ಆಯಿತು, ಈಗ ಎರಡು ಲಾಸ್ಟ್, ಇನ್ನು ಒಂದು ಇದೆ. ಅದನ್ನ ದೇವ್ರ ನೈವೇದ್ಯಕ್ಕೆ ಹಾಕೋಣ ಅಂತ ಹಾಕ್ತಾ ಇದ್ದೀನಿ, ನೀವು ಕಾಣ್ಬೋದು.
ತೆಂಗಿನಕಾಯಿ ಮತ್ತು ಒಗ್ಗರಣೆ ನಾನು ಲಾಸ್ಟಿಗೆ ಹಾಕ್ಕೊಂಡೆ. ಚಟ್ನಿಗೆಲ್ಲ ನಾನು ಮುಂಚಿನ ಅವತ್ತೇ ರೆಡಿ ಮಾಡಿ, ಯಾಕೆ ನೈವೇದ್ಯ ಆಗಿದ್ದು ತೆಂಗಿನಕಾಯಿ ಇದ್ದ ಕಾರಣ ನಾನು ಮುಂಚಿನ ಅವತ್ತೇ ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ನೋಡಿ, ಕೋಸಂಬರಿಗೆ ಶುಂಠಿ ತುರಿದು ಹಾಕ್ತಾಯಿದ್ದೀನಿ, ಸ್ವಲ್ಪ ಹಾಕ್ತೆ, ಜಾಸ್ತಿ ಹಾಕಲಿಲ್ಲ. ರಾಮನವಮಿ ಆದ ಕಾರಣ ಕೋಸಂಬರಿ ಮತ್ತು ಪಾನಕ ಎರಡೂ ಮಾಡಿದ್ದೆ. ನೋಡಿ, ಈಗ ಗಂಜಿಗೆ ರೆಡಿ ಮಾಡ್ತಾಯಿದ್ದೀನಿ, ಕಾಣ್ಬೋದು ಗಂಜಿ ಮತ್ತು ಅನ್ನಕ್ಕೆ. ನೋಡಿ, ಇಡ್ಲಿ ಆಗೋಯ್ತು. ಆನಂತರ ಗಂಜಿಗೆ ಇಡಬೇಕೀಗ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಕಾಣ್ಬೋದು. ತುಂಬಾ ಸ್ಮೂತಾಗಿ ಬಂದಿದೆ. ಯಾವ್ದಾದ್ರು ಸ್ಮೂತು ಇದು ಈ ಥರ ಒಂದು ಇದಿದ್ದರೆ ಅದಕ್ಕೆ ಹಾಕಿ ನೋಡಿ ಬೆಂದಿರುತ್ತೆ. ಯಾವ ಅದಕ್ಕೆ ಹಿಡಿಯೋದಿದ್ರೆ ಅದು ಬೆಂದಿದೆ ಅಂತ ಲೆಕ್ಕ. ಹಿಡ್ಕೊಂಡ್ರೆ ಯಾವ್ದು ನಾವು ಒಳಗೆ ಹಾಕಿರ್ತೀವಿ, ಚಾಕು ಆಗಲಿ ಏನಾಗಲಿ ಹಿಡ್ದಿದ್ರೆ ಅದು ಬೆಂದಿಲ್ಲ ಅಂತ ಅರ್ಥ. ಪುನಃ ಒಂದು ಹತ್ತು ನಿಮಿಷ ಇಡಬೇಕಾಗತ್ತೆ, ಒಂದು ಇಪ್ಪತ್ತು ನಿಮಿಷ ಬೇಯಿಸಬೇಕಾಗತ್ತೆ. ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ ಅಂತ ನೀವು ಕಾಣ್ಬೋದು ಇಡ್ಲಿ. ಆ ಥರ ಎಲ್ಲದನ್ನೂ ತೆಕ್ಕೊಂಡೆ ನೋಡಿ. ಸೆಕೆಂಡ್ ಪಂತ್ ಇದಕ್ಕಾಗುವಾಗ ಸ್ವಲ್ಪ ಅದಕ್ಕೆ ಎಣ್ಣೆ ಹಾಕ್ಕೊಂಡು ಅದರಲ್ಲೇ ನಾವು ಹಾಕ್ಬೋದು. ಪಕ್ಕದಲ್ಲಿ ನೋಡಿ ಬೆಣ್ಣೆ ಕಡಿಯೋಕ್ಕೆ ರೆಡಿ ಮಾಡಿಟ್ಟಿದ್ದೀನಿ. ಮೊಸರು ಕೆನೆ ಹಾಕಿದ್ದೆಲ್ಲ ಆ ಚೊಂಬಲ್ಲಿದೆ ನಂದು. ಈ ಥರ ಇಡ್ಲಿ ಮಾಡ್ತಾ ನಾನು ಕರೆಕ್ಟಾಗಿ ತೋರಿಸ್ತೇನೆ. ಆ ಮೀಡಿಯಮ್ ರವೆ ಉಂಟು ನೋಡಿ, ನಾನು ಹೇಳಿದ್ನಲ್ಲ ಇಡ್ಲಿಗೆ ಹಾಕುವಂಥ, ಅದನ್ನ ಸ್ಟೀಮಲ್ಲಿ ಬೇಯಿಸಬೇಕಾಗತ್ತೆ. ನೋಡಿ ಸ್ವಲ್ಪ ಬಿಸಿನೀರು ತಗೊಂಡು ಸ್ವಲ್ಪ ಉಗುರು ಬೆಚ್ಚ ನೀರು ಸಾಕಾಗತ್ತೆ. ಚಕ ಚಕ ಅಂತ ಒಂದು ನಿಮಿಷದ ಒಳಗೆ ಬೆಣ್ಣೆ ಬರುತ್ತೆ. ಎಲ್ಲರೂ ಬೆಣ್ಣೆ ತಕ್ಕೊಳ್ಳಿ, ಮಾಡಿ ನೋಡಿ, ತುಂಬ ನೀಟಾಗಿ ಬೆಣ್ಣೆ ಬರುತ್ತೆ. ಎಷ್ಟು ಸ್ವಲ್ಪ ನೀರು ಬಿಸಿ ಆಯಿತು ಅಂದರೂ ನಿಮಗೆ ಬೆಣ್ಣೆ ನೀರಾಗಿಬಿಡುತ್ತೆ. ಅವಾಗ ಸ್ವಲ್ಪ ತಣ್ಣೀರು ಹಾಕ್ಕೊಂಡು ನಾವು ಈ ಥರ ಕಡ್ಕೊಂಡ್ರೆ ಸರಿ ಹೋಗುತ್ತೆ. ಯಾವ ಮಿಕ್ಸಿನೂ ಬೇಡ, ಏನೂ ಬೇಡ, ಈಸಿಯಾಗಿ ಈ ಥರ ಬರುತ್ತೆ. ಸ್ವಲ್ಪ ಹತ್ತಿರ ಬಾಯಿರುವ ಚೊಂಬು ಅಥವಾ ಪಾತ್ರೆ ನಾವು ಯೂಸ್ ಮಾಡಬೇಕಾಗತ್ತೆ ಅಷ್ಟೇ. ನೋಡಿ ಇದು ಬರಲಿಕ್ಕಾಯಿತು. ಒಂದು ಎರಡು ನೋಡಿ ಸ್ವಲ್ಪ ನೀರು ಹಾಕಿದ್ದು ಮಾಡಿದರೆ ಅದು ಉಂಡೆ ಕಟ್ಟಲಿಕ್ಕೆ ಈಸಿಯಾಗಿ ಬಂದುಬಿಡುತ್ತೆ. ಮನೆಯಲ್ಲಿ ಮಾಡಿದ ಬೆಣ್ಣೆ ತುಪ್ಪದ ಸ್ಮೆಲ್ಲೇ ತುಂಬ ಚೆನ್ನಾಗಿರುತ್ತೆ. ಅಂಗಡಿಯಿಂದ ತಗೊಂಬಂದಿದ್ದು ಅಷ್ಟು ಚೆನ್ನಾಗಿ ಇರೋದಿಲ್ಲ. ನೋಡಿ ಅಷ್ಟು ಚಟ್ನಿ ನೋಡಿ ನಾನು ನಾರ್ಮಲಾಗಿ ತೋರಿಸ್ತೀನಿ. ಯಾವುದ್ರದ್ದು ತಿಮರೆ ಚಟ್ನಿ ಅಥವಾ ಒಂದೆಲಗ ಚಟ್ನಿ, ಕಾಯಿಮೆಣಸು, ತೆಂಗಿನಕಾಯಿ ತುರಿ, ಒಂದೆಲಗ, ಇಂಗು, ಸ್ವಲ್ಪ ಉಪ್ಪು, ಹುಣಸೆ ಹಣ್ಣು ಹಾಕಿ ರುಬ್ಕೊಂಡ್ರೆ ಆಗೋಯ್ತು. ನೋಡಿ ಬೆಣ್ಣೆನೂ ತೋರಿಸ್ತಾ ಇದ್ದೀನಿ. ಆನಂತರ ಈಗ ತೆ ಕಡುಬಿಗೆ ನಾನು ಚಟ್ನಿ ಮತ್ತು ತೆಂಗಿನಕಾಯಿ ಹಾಲು ಮಾಡಿದ್ದೆ. ತೆಂಗಿನಕಾಯಿ ಹಾಲು ಎರಡಕ್ಕೆ ಬೇಕಿತ್ತು ನನಗೆ, ಗಂಜಿಗೆ ಮತ್ತು ಕಡುಬಿನ ಹಾಲಿಗೆ. ಆದ ಕಾರಣ ನೋಡಿ ಅದನ್ನ ತುರಿದಿಟ್ಕೊಂಡೆ ಎರಡನ್ನು. ನಾವು ಬೆಳಗ್ಗೆ ಇವತ್ತು ಊಟ ಮಾಡಿರಲಿಲ್ಲ. ರಾಮನ ಪ್ರತಿಷ್ಠಾಪನೆ ಲೆಕ್ಕದ ದೇವಸ್ಥಾನದಲ್ಲಿ ಊಟ ಇರೋದ್ರಿಂದ ನಾವು ಅಲ್ಲಿಗೆ ಹೋಗಿರೋದ್ರಿಂದ ನಾವು ಬರೀ ಇಡ್ಲಿ ತಿಂದು ಕೂತ್ಕೊಂಡಿದ್ವಿ. ಇಡ್ಲಿ ಮತ್ತು ಕೋಸಂಬರಿ, ಚಟ್ನಿ, ಹಾಲು.
ನೋಡಿ, ಇದನ್ನ ಮಿಕ್ಸಿಗೆ ಹಾಕಿ ಹಾಲು ತೆಕ್ಕೊಳ್ಳಿ. ನಾನು ತುಂಬ ಸಲ ತೋರಿಸಿದೆ, ಅದಕ್ಕೆ ನಾನು ಡೀಟೇಲಾಗಿ ತೋರಿಸಿಲ್ಲ. ಹಾಲು ತಗೊಂಡು ಎರಡಕ್ಕೂ ಇದು ಮಾಡಿದರೆ ಸರಿ, ಶೇರ್ ಮಾಡಿಕೊಂಡು ಯಾವ್ದು ಗಂಜಿಗೆ ಮತ್ತು ತೆಂಗಿನಕಾಯಿ ಹಾಲಿಗೆ. ತೆಂಗಿನಕಾಯಿ ಹಾಲಿಗೆ ನಾವು ಏಲಕ್ಕಿ ಸ್ವಲ್ಪ ಬೆಲ್ಲ ಹಾಕಿದರೆ ಆಗೋಗ್ಬಿಡತ್ತೆ. ನಂತರ ಗಂಜಿಗೆ ಗೊತ್ತಲ್ಲ ನಿಮಗೆ, ಬರೀ ತೆಂಗಿನಕಾಯಿ ಹಾಲು ಹಾಕೋದು, ಒಂದು ಕುದಿ ಬರ್ಸೋದು ಅಷ್ಟೇ. ನೋಡಿ, ಒಂದು ಕುದಿ ಬರ್ಸಿದ್ರೆ ಆಗೋಗ್ಬಿಡತ್ತೆ ಅದು. ಗಂಜಿ ಸ್ವಲ್ಪನೇ ಮಾಡಿರೋದು ನಾನು ಇವತ್ತು. ನೋಡಿ, ಬೆಲ್ಲ ಹಾಕಬೇಕು ಅದಕ್ಕೆ. ಇದಕ್ಕೆ ಏಲಕ್ಕಿ ಮತ್ತು ಬೆಲ್ಲ ಹಾಕಿದರೆ, ಚಿಟೀಕೆ ಉಪ್ಪು ಹಾಕಿದರೆ ಆಗೋಗ್ಬಿಡುತ್ತೆ. ಆನಂತರ ಇನ್ನೂ ಸ್ವಲ್ಪ ಬೆಲ್ಲನ ಪಾನಕಕ್ಕೆ ಹಾಕ್ಕೋಬೇಕು. ಬೆಲ್ಲದ ಪಾನಕ ತುಂಬ ಟೇಸ್ಟಿಯಾಗಿ ಬರುತ್ತೆ, ಮಾಡಿ ನೋಡಿ ನೀವು ಕೂಡ. ಇದಕ್ಕೆ ಸ್ವಲ್ಪ ಏಲಕ್ಕಿ, ಆನಂತರ ಪೆಪ್ಪರ್ ಪುಡಿ ಅಂದರೆ ಕಾಳು ಮೆಣಸಿನ ಪುಡಿ ಹಾಕ್ಕೊಳ್ಳಿ. ಕರಿಮೆಣಸು ಕಾಳುಮೆಣಸು ಅಂತೀವಲ್ಲ, ಅದರ ಪುಡಿ ಹಾಕ್ಕೊಳ್ಳಿ. ಆನಂತರ ಲಿಂಬೆಹಣ್ಣು ಹಿಂಡ್ಕೊಳ್ಳಿ. ಲಿಂಬೆಹಣ್ಣು ಮನೆಯಲ್ಲಿದ್ದ ಎರಡಲ್ಲೇ ಎರಡನ್ನೂ ಅದನ್ನ ಬಳಸ್ಕೊಂಡೆ ಇದಕ್ಕೆ. ನೋಡಿ, ಆಗೋಗ್ಬಿಡ್ತು ನನ್ನ ಅಡಿಗೆ. ನರೇಂದ್ರ ಮೋದಿಯವ್ರ ಬಗ್ಗೆ ಸ್ವಲ್ಪ ಹೇಳಬೇಕು ಅನ್ನಿಸ್ತು. ಏನನ್ಸುತ್ತೆ ಈ ಮನುಷ್ಯಂದು ನಿರ್ಧಾರ ಅಂದರೆ ನಿರ್ಧಾರ. ರಾಮ ಮಂದಿರ ಆಗದೆ ಅಯೋಧ್ಯೆಗೆ ಹೋಗಲ್ಲ ಅಂತಂದು ರಾಮ ಮಂದಿರ ಮಾಡಿಸೇ ಬಿಟ್ಟು. Thank you, thank you.